ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ಬಂಗಲೆ ಗುಡ್ಡ ರಹಸ್ಯ. ಇನ್ನು ಈ ವಿಚಾರವಾಗಿ ಬುರುಡೆ ಮೀಡಿಯಾಗಳು ಬಿಟ್ಟಿದ್ದು, ಬುರುಡೆ ಬಿಟ್ಟಿದ್ದಂಥದ್ದು, ತದನಂತರ ಯೂಟ್ಯೂಬರ್ಸ್ಗಳು ಹೇಳಿದಂಥದ್ದು, ಆಮೇಲೆ ಯೂಟ್ಯೂಬರ್ಸ್ಗಳೇ ಸುಳ್ಳು, ಅವ್ರು ಹೇಳಿದ್ದೆಲ್ಲ ಸುಳ್ಳು ಅಂತೇಳಿ ಒಂದಷ್ಟು ಕತೆಗಳನ್ನ ಕಟ್ಟಿದ್ದು, ಇವೆಲ್ಲ ನೀವು ನೋಡೇ ಇರ್ತೀರ. ಆದರೆ ನನಗೆ ಅರ್ಥ ಆಗ್ತದ ಒಂದು ವಿಚಾರ ಏನಪ್ಪ ಅಂದರೆ, ಮೊನ್ನೆ ಬುರುಡೆಗಳು ಸಿಕ್ಕಿದ್ವಲ್ಲ ಈ ಬಂಗ್ಲೆಗುಡ್ಡದಲ್ಲಿ, 5 ಅಸ್ಥಿ ಪಂಜರ ಸಿಕ್ಕಿದೆ, 5 ಅಸ್ಥಿ ಪಂಜರ ಬುರುಡೆಗಳು ಸಿಕ್ಕಿದೆ ಅಂತ ಹೇಳಿದಾರಲ್ಲ ಮೇಲ್ನೋಟಕ್ಕೆ. ಇದ್ರ ಬಗ್ಗೆ ಅಷ್ಟಾಗಿ ಯಾವ ಮೀಡಿಯಾಗಳು ಬರಲಿಲ್ವಲ್ಲ, ಒಂದೇ ಒಂದು ಮೀಡಿಯಾದಲ್ಲಿ ಮಾತ್ರ ಕರೆಕ್ಟಾಗಿ ಬರ್ತಿತ್ತು. ಬಿಟ್ಟರೆ ಯಾವ ಮೀಡಿಯಾದಲ್ಲಿ ಅಲ್ಲಿ ನಾನು ಕಂಡಂತೆ ಯಾವ ಮಾಧ್ಯಮಗಳಲ್ಲೂ ಕೂಡ ಅದು ಬರಲಿಲ್ಲಪ್ಪ. ಯೂಟ್ಯೂಬರ್ಸ್ಗಳು ತುಂಬ ಚೆನ್ನಾಗಿ ಮಾಡಿದ್ರು. ಅದಕ್ಕೆ ತಗೊಂಡ್ರೆ ಹೆಸರು ತಗೊಂಡ್ರೆ ಥರ್ಡ್ I ಮಾಡಿದ್ರು, ಈ ದಿನ ಮಾಡಿದ್ರು, ಮೀಡಿಯಾ ಮಾಸ್ಟರ್ಸ್ ಅವ್ರು ಮಾಡಿದ್ರು, ಯುನೈಟೆಡ್ ಮೀಡಿಯಾದವ್ರು ಮಾಡಿದ್ರು, ಕುಡ್ಲ ರಾಂಪೇಜ್ ಅವ್ರು ಮಾಡಿದ್ರು, ತುಂಬ ಜನ ಮಾಡಿದ್ದಾರೆ. ಆದರೆ ಮೇನ್ ಸ್ಟ್ರೀಮ್ ಮೀಡಿಯಾ, ನಾವು ಮೇನ್ ಸ್ಟ್ರೀಮ್ ಮೀಡಿಯಾ ಅಂತ ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಅಂದವರು, ಬುರುಡೆ ಬಿಟ್ಟವರು ಯಾರೂ ತೋರಿಸ್ಲಿಲ್ಲಪ್ಪ. ನಾನು ಕಂಡಂಗಂತೂ ಯಾರೂ ತೋರಿಸ್ಲಿಲ್ಲ. ನೀವು ಕಂಡಂಗೆ ಏನಾದರೂ ತೋರಿಸಿದಾರ ಒಂದ್ಸಲ ನೋಡಿ. ಆಮೇಲೆ ಈಗ ಯಾರೋ ಒಬ್ಬ ಪತ್ರಕರ್ತ ಅಂತ ಹೇಳ್ಕೊಂಡು ಬುರುಡೆ ಬಿಟ್ಕೊಂಡು ಕೂತಿದ್ದ. ಆತ ಹೇಳ್ತಾನೆ, ಬಂಗ್ಲೆಗುಡ್ಡದಲ್ಲಿ ಅವರು ಸಾಯೋದಕ್ಕೆ ಅಂದರೆ ಧರ್ಮಸ್ಥಳಕ್ಕೆ ಹೋಗಿ ಅವರು ಅವ್ರ ಕೊನೆ ದಿನಗಳ ಅಲ್ಲೇ ಇದು ಮಾಡ್ಕೊಳ್ಳೋಕ್ಕೆ ಈಗ ಕಾಶಿಲಿ ಹೋಗ್ಬಿಟ್ಟು ಸತ್ತೋಗ್ತಾರಲ್ಲ, ಆ ಥರ ಅಲ್ಲಿ ಹೋಗ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಂಬಿಟ್ರು ಪುಣ್ಯಸ್ಥಳ ಅಂತ. ಆದರೆ ಪುಣ್ಯಸ್ಥಳದ ಆತ್ಮಹತ್ಯೆ ಮಾಡ್ಕೊಂಡ್ರು ಬಂಗ್ಲೆಗುಡ್ಡದಲ್ಲಿ ಅವರೇ ಸತ್ತಿ, ಅವರೇ ಗುಂಡಿ ತೋಡ್ಕೊಂಡು, ಅವರೇ ಬಾಡಿ ಹಾಕಿ ಮಣ್ಣು ಹಾಕೊಂಬಿಟ್ರಾ? ಹೇಳೋಕ್ಕೊಂದು ಅರ್ಥ ಬೇಡವಾ, ಮಾತಾಡೋಕ್ಕೊಂದು ಅರ್ಥ ಬೇಡವಾ? ಬುರುಡೆ ಸಿಕ್ಕಿದ ಮೇಲೂ ಕೂಡ ಒಂದು ಅದಕ್ಕೂ ಒಂದು ಕತೆ ಕಟ್ಟಕ್ಕೆ ರೆಡಿ ಆಗ್ತಿಲ್ಲ. ನೀವು ಕತೆ ಕಟ್ತಾ ಇರೋದಕ್ಕೆ ಜನಗಳು ಅಷ್ಟು ದಡ್ರಿಲ್ಲ, ಜನಗಳು ತುಂಬ ಬುದ್ಧಿವಂತರಾಗಿದ್ದಾರೆ. ಈಗ ಟೆಕ್ನಾಲಜಿ ಮುಂದೆ ಬಂದಮೇಲೆ ಜನಗಳು ಕೂಡ ತುಂಬಾ ಬುದ್ಧಿವಂತರಾಗಿದ್ದಾರೆ. ಯಾರು ಸತ್ಯ ಹೇಳ್ತಾ ಇದ್ದಾರೆ, ಯಾರು ಸುಳ್ಳು ಹೇಳ್ತಿದ್ದಾರೆ ಅಂತ ಒಂದು ಸ್ವಲ್ಪ ಮಟ್ಟಿಗೆ ಅನಲೈಸ್ ಮಾಡೋವಂಥ ಶಕ್ತಿ ಅಂತೂ ಜನಗಳಿಗೆ ಖಂಡಿತ ಇದೆ. ಹಾಗಾಗಿ ಮೊನ್ನೆ ವಿಠ್ಠಲ್ ರಾವ್ ಅವರು, ಸೌಜನ್ಯ ಅವ್ರ ಮಾವ, ನಾನು ಮೇಲ್ಮೇಲೆ ನೋಡಿದ 10 ಅಡಿ ದೂರದಲ್ಲಿ ತಲೆ ಕಾಣ್ತು, ಮಗುವಿನ ಅಸ್ಥಿಪಂಜರ ಕಾಣ್ತು, ಮೂಳೆಗಳು ಕಾಣ್ತು, ಎಲುಬು ಕಾಣ್ತು ಅಂತ ಅವ್ರು ಹೇಳಿದರು. ಇದನ್ನು ವೀಡಿಯೋ ಮಾಡಿಬಿಟ್ಟು ವೀಡಿಯೋನ ಬಿಟ್ಟಿದ್ರು. SIT ಅವರು ಡೆನೆ ಹೋಗ್ಬಿಟ್ಟು ಅಲ್ಲಿ ಹೋದ್ರು. ಹೋಗಿದ ತಕ್ಷಣ ಹೋಗಿದ ಅರ್ಧ ಗಂಟೆಲೇ ಮೂಳೆಗಳು ಕೂಡ ತೊಗೊಂಡ್ರು. ನೀವು ವೀಡಿಯೋ ಕ್ಲಿಪ್ಪಲ್ಲಿ ನೋಡ್ತಿದ್ರಲ್ಲ, ಎತ್ಕೊಂಡ್ಬರ್ತಾರೆ ಅಂತ ದೃಶ್ಯಾವಳಿಗಳಿದು. ಮತ್ತು ಇವತ್ತು ಕೂಡ ನಡೀತಾ ಇದೆ. ಇವತ್ತು ಎಷ್ಟು ತಂದವ್ರು ಏನು ತಂದವ್ರು ಅಂತ ಸಂಜೆ ಮಟ್ಟಿಗೆ ಒಂದು ಲೆವೆಲ್ಗೆ ಅಪ್ಡೇಟ್ ಆಗುತ್ತೆ. ಅಂದರೆ ಅಲ್ಲಿ ಧರ್ಮಸ್ಥಳ ಜನಗಳಲ್ಲಾಗಿರ್ಬೋದು, ಅಲ್ಲಿ ಮಾತಾಡ್ತಂಥ ಮಾತುಗಳು, ಅಲ್ಲಿ ತಿಳ್ಕೊಂಡಂಥ ವಿಚಾರಗಳು, ಬೇರೆಯವರು ಅಂತೆ ಕಂತೆಗಳು, ಆಮೇಲೆ ಹೀಗೆ ಇಷ್ಟೇ ಬಂದಿರೋದು ಅಸ್ಥಿ ಪಂಜರ ಅಂತ ಅಲ್ಲಿ ಕೆಲವೊಂದು ಮೂಲಗಳ ಪ್ರಕಾರ ಬರ್ತಿರ್ತಾರಲ್ಲ ಮಾಹಿತಿ, ಆ ಮಾಹಿತಿಗಳಷ್ಟೇ ಇಲ್ಲಿ ಕೊಡ್ತಾರಂಥದ್ದು. ಇಷ್ಟೇ ಬುರುಡೆ ಇತ್ತು, ಇಷ್ಟೇ ಮೂಳೆಗಳು ಬಂತು ಅಂತ ನಾನಂತೂ ಬುರುಡೆ ಬಿಡೋಕ್ಕೆ ಹೋಗಲ್ಲ ಕಣಪ್ಪ.
ಯಾಕೆಂದರೆ ನಮ್ಮ ಮೀಡಿಯಾನೇ ಬುರುಡೆ ಮೀಡಿಯಾ ಅಲ್ವಲ್ಲ, ಬುರುಡೆ ಬಿಡೋ ಮೀಡಿಯಾಗಳು ಇದಾವಲ್ಲ, ಅವರಿಗೆ ನೀವು ಕೇಳಿದ್ರೆ ಅವ್ರು ನೀಟಾಗಿ ಹೇಳ್ತಾರೆ. ಆದರೆ ನಂಗೆ ಅರ್ಥ ಆಗ್ತಿರೋದು ಏನಪ್ಪ ಅಂದರೆ, ಇಷ್ಟು ಮಟ್ಟಿಗೂ ಬುರುಡೆ ಗ್ಯಾಂಗು ಅಂತೇಳಿ ಮಹೇಶ್ ಶೆಟ್ಟಿ ತಿಮರೋಡಿ ಅರೆಸ್ಟ್ ಅಂದರು, ಗಿರೀಶ್ ಮಟ್ಟಣ್ಣನವರು ಅರೆಸ್ಟ್ ಅಂದರು, ಯುನೈಟೆಡ್ ಮೀಡಿಯಾದವನು ಅಭಿಷೇಕ್ ಅರೆಸ್ಟ್ ಅಂದರು, ಕುಡ್ಲಾ ರ್ಯಾಂಪೇಜ್ ಅಜಯ್ ಅಂಚನ್ ಅವರು ಅರೆಸ್ಟ್ ಅಂದರು, ಹೀಗೆ ಸಾಲು ಸಾಲು ಅರೆಸ್ಟ್ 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 ಅಂದ್ರಪ್ಪ. ಬಟ್ ಒಬ್ಬರು ಅರೆಸ್ಟ್ ಆಗಲಿಲ್ಲ. ಯಾಕೆ? ಅವ್ರು ಸತ್ಯದಿಂದಿದ್ರು, ಸತ್ಯ ಅವ್ರ ಜೊತೆ ಇತ್ತು, ಸತ್ಯನೇ ಅವ್ರು ಹೇಳ್ತಾ ಇದ್ದಿದ್ದು. ಅದಕ್ಕೆ ಅವ್ರು ಯಾರೂ ಕೂಡ ಅರೆಸ್ಟ್ ಆಗಲಿಲ್ಲ. ಅವ್ರು ಹೋಗ್ತಾ ಇದ್ದಿದ್ದು ಕೇವಲ ವಿಚಾರಣೆಗೆ ಮಾತ್ರ, ವಿಚಾರಣೆನ ಎದುರಿಸ್ಕೊಂಡು ಬರ್ತಾಯಿದ್ರು. ಆದರೆ ನೀವು ಬುರುಡೆ ಮಾಧ್ಯಮಗಳಲ್ಲಿ ಮಾತ್ರ ಅರೆಸ್ಟ್ ಅರೆಸ್ಟ್. ಈಗ ಒಂಥರ ಹೆಂಗಾಗಿದೆ ನಿಮ್ಮ ಪರಿಸ್ಥಿತಿಗಳು, ಅತೃಪ್ತ ಆತ್ಮಗಳ ಥರ ನೀವು ಹುಡುಗ. ಯೂಟ್ಯೂಬರ್ಸ್ನ ಅರೆಸ್ಟ್ ಮಾಡಿಸ್ಬಿಡ್ಬೇಕಿತ್ತು, ಗಿರೀಶ್ ಮಟ್ಟಣ್ಣನವ್ರು ಅರೆಸ್ಟ್ ಮಾಡಿಸ್ಬೇಕಿತ್ತು, ಯುನೈಟೆಡ್ ಮೀಡಿಯಾದವ್ರನ್ನ ಅರೆಸ್ಟ್ ಮಾಡಿಸ್ಬೇಕಿತ್ತು, ಎಲ್ಲ ಮಾಡಬೇಕಿತ್ತು. ಬಟ್ ಅದು ಯಾವುದೂ ಆಗಲಿಲ್ಲ. ಸತ್ಯ ಮಾತಾಡಿದಂಥ ನ್ಯೂಸ್ ಅಲರ್ಟು ಪಾಪ ಅವನ ವಿಚಾರ ತಗೊಂಡು ಆ ಚಂದನ್ ಅವ್ರಿಗೂ ಅರೆಸ್ಟ್ ಮಾಡಿಸ್ಬೇಕಿತ್ತು, ಯಾವುದೂ ಆಗಲಿಲ್ಲ. ಅದೇ ಮಾಧ್ಯಮದವ್ರು ಅವ್ನು ಯಾವನೋ ಕಿತ್ತೋದವನು ಅವ್ನು ಸುಮಂತನ ಮಾತು ಕೇಳ್ಕೊಂಡು ಕುಣಿದ್ರಲ್ಲ, ಈಗ ಒಂದೊಂದು ವಿಚಾರಗಳಿಗೆ ಆಚೆ ಬರ್ತಿದಲ್ಲ, ಆಡಿಯೋಗಳು ಆಚೆಗೆ ಬಂತು, ವೀಡಿಯೋಗಳು ಆಚೆಗೆ ಬಂತು, ಎಲ್ಲದೂ ಬಂತಪ್ಪ. ಇವಾಗ ಬೇಕಿತ್ತಾ? ಒಟ್ಟಿಗೆ ಈ ಸೌಜನ್ಯನ ಪರವಾಗಿ ಧ್ವನಿ ಯಾರ್ಯಾರು ಎತ್ತುತ್ತೀರಾ ಅವ್ರ ಧ್ವನಿಗಳು ನಡುಗಿಸೋ ಅಂಥ ಕೆಲಸಗಳನ್ನ ತುಂಬಾ ಚೆನ್ನಾಗಿ ಬುರುಡೆ ಮೀಡಿಯಾಗಳು ಮಾಡಿದ್ರು. ಬಟ್ ಸತ್ಯಮೇವ ಜಯತೆ ಅಂತಾರೆ ನೋಡಿ, ಹಾಗೆ ಸತ್ಯನೇ ಕೊನೆಗೆ ಗೆಲ್ಲೋದು. ನಿಮ್ಮ ಬುರುಡೆಗಳೆಲ್ಲ ಬುರುಡೆ ಆಗಿ ಹೋಗುತ್ತೆ. ನಿಮ್ಮ ಕೈಯಿಂದನೇ ನಿಮ್ಗಳು TRPನ ಬೆಳೆಸ್ಕೊಳ್ತಿದ್ದಾರೆ. ಜನಗಳು TV ನೋಡೋದನ್ನು ಕೂಡ ಕಡಿಮೆ ಮಾಡಿ ಇವತ್ತು ಪ್ರತಿಯೊಬ್ಬರು ಯೂಟ್ಯೂಬಲ್ಲಿ ವೀಡಿಯೋಗಳು ನೋಡೋ ಥರ ಆಗಿರೋದು. ಈಗ ಎಲ್ಲರೂ ನನಗೊಂದು ಪ್ರಶ್ನೆ ಅಪ್ಪ, ಜಾಬಲ್ಲಿ TV ಹಿಡ್ಕೊಂಡು ಹೋಗ್ತಾರ, ಮೊಬೈಲ್ ಹಿಡ್ಕೊಂಡು ಹೋಗ್ತಾರ? ಮೊಬೈಲ್ ಹಿಡ್ಕೊಂಡು ಹೋಗ್ತಾರೆ ತಾನೆ. ಆ ಮೊಬೈಲ ಪ್ರಕಾರವಾಗಿ ಮೊಬೈಲಲ್ಲಿ ಎಲ್ಲರೂ ಕೂಡ ವೀಡಿಯೋಗಳು ನೋಡೋದು. ಯಾರು ಟಿವಿಲಿ ಕುತ್ಕೊಂಡು ನೋಡ್ತಾರಾ? ಯೂಟ್ಯೂಬಲ್ಲೇ ಕುತ್ಕೊಂಡು ವೀಡಿಯೋಗಳು ನೋಡೋದು, ಯೂಟ್ಯೂಬರ್ಸ್ಗಳು ಮಾಡೋಂಥ ವೀಡಿಯೋಗಳನ್ನ ನೋಡೋವಂಥದ್ದು, ಯೂಟ್ಯೂಬರ್ಸ್ ತೋರಿಸಿದ ಸತ್ಯನೇ ನೋಡೋವಂಥದ್ದು. ಗೊತ್ತು ಎಲ್ಲ ಜನಗಳಿಗೂ ಮೀಡಿಯಾದವ್ರು ಬುರುಡೆನೇ ಬಿಡ್ಕೊಂಬರ್ತವ್ರೆ ಅನ್ನೋದನ್ನು ತುಂಬ ಚೆನ್ನಾಗಿ ಗೊತ್ತಿದೆ. ಸದ್ಯ ಈಗ ನಿನ್ನೆ ಬಂಗ್ಲೆಗುಡ್ಡದಲ್ಲಿ ಆ ಚಿನ್ನಯ್ಯ ತೋರಿಸ್ದ, ಅಲ್ಲಿ ಏನು ಸಿಗಲಿಲ್ಲ ಇಲ್ಲೇನು ಸಿಗಲಿಲ್ಲ ಅಂತ ಅವನು ಬಂಗ್ಲೆಗುಡ್ಡನೂ ಕೆಳಗಡೆ ಮಾರ್ಕ್ ಮಾಡಿ ತೋರಿಸಿದ್ದಪ್ಪ. ಈ ಬಂಗ್ಲೆಗುಡ್ಡದಲ್ಲಿ ನಿನ್ನೆ ಅಸ್ಥಿ ಪಂಜರ ಸಿಗ್ತಲ್ಲ, ಒಂದು 5 ಸಿಕ್ಕಿದೆ ಅಂತ ಮೇಲ್ನೋಟಕ್ಕೆ ಹಿಡಿದ್ರೆ ಇನ್ನೂ ಜಾಸ್ತಿ ಸಿಕ್ಕಿದೆ ಕಡಿಮೆ ಸಿಕ್ಕಿದೆ ಗೊತ್ತಿಲ್ಲ, 5 ಅಂತೂ ಸ್ಪಷ್ಟವಾಗಿ ಸಿಕ್ಕಿದೆ ಅಂತ ಮಾಹಿತಿಗಳಿದೆಯಲ್ಲ. ಹಾಗಾದರೆ ಬಂಗ್ಲೆಗುಡ್ಡದಲ್ಲಿ ಸಿಕ್ಕಿದ್ದೇನು ಮತ್ತೆ? ನೇನೆ ತಲೆ ಬುರುಡೆಗಳು ಸಿಕ್ಕಿದ್ವಲ್ಲ, ಅದೇನು ಇದ್ರ ಬುರುಡೆಗಳು ಅಲ್ಲಿ ಅದು ಯಾವ್ದಾದ್ರು ಲ್ಯಾಬಿಂದ ಬಂದು ಕೂತಿದ್ವು ಅಲ್ಲಿಗೆ ಹೇಳ್ತಿದ್ರಲ್ಲ, ಲ್ಯಾಬಲ್ಲಿ ಬಂತಾ, ಡೆಲ್ಲಿಯಿಂದ ಬಂತಾ, ತಮಿಳ್ನಾಡಿಂದ ಬಂತಾ, ಚೆನ್ನೈಯಿಂದ ಬಂತಾ, ಬೆಂಗಳೂರಿಂದ ಬಂತಾ, ಬುರುಡೆ ಗ್ಯಾಂಗ್ ಅಂತ ಬಿಟ್ಕೊಂಬಂದ್ರಲ್ಲ ಬುರುಡೆನ. ಈಗ ಎಲ್ಲಿಂದ ಬಂತಂಗಾರ ಅವೆಲ್ಲ? ಓ, ಅವೆಲ್ಲ ಹಂಗೆ ಉದ್ಭವ ಅದು ಅಲ್ಲೇ ಇಲ್ಲ ಯಾರು ತಂದಿಟ್ಬಿಟ್ರು ಅನಿಸುತ್ತೆ ನೀವು ಹೇಳೋ ಪ್ರಕಾರ ಅಲ್ವಾ? ಸತ್ಯ ಯಾವತ್ತೂ ಕೂಡ ಸಾಯಲ್ಲ. ಆದರೆ ಸತ್ಯಕ್ಕೆ ಜಯ ಸಿಗೋದು ತಡ ಆಗುತ್ತೆ, ಆದರೆ ಖಂಡಿತ ಸಿಕ್ಕೇ ಸಿಗುತ್ತೆ ಸತ್ಯಕ್ಕೆ ಜಯ. ಇದನ್ನೊಂದಲ್ಲಿ ತಲೆಯಲ್ಲಿ ಇಟ್ಕೊಂಡು ಸುದ್ದಿಗಳನ್ನ ಪ್ರಸಾರ ಮಾಡೋದು, ಹೇಳೋವಂಥದ್ದು ಒಂದು ಸ್ವಲ್ಪ ಮಟ್ಟಿಗೆ ಅದ್ರ ಜನ ನಂಬೋ ರೀತಿಲಿ ಹೇಳಬೇಕು. ಯಾವುದೋ ಅವ್ರು ಯೂಟ್ಯೂಬರ್ಸ್ ಫಸ್ಟು ಸೌಜನ್ಯನ ಕೇಸ್ನ ವಿಚಾರವಾಗಿ ಈಗ ಅಪ್ಡೇಟ್ ಆದಮೇಲೆ ಈ ಸಮೀರ್ ವೀಡಿಯೋ ಬಂದಾದ ನಂತರ ಧ್ವನಿ ಎತ್ತಿದೆ ಯೂಟ್ಯೂಬರ್ಸು. ಇವತ್ತಿಷ್ಟು ಮಟ್ಟಿಗೆ ನಡೀತಾ ಇರೋದೇ ಈ ಸಮೀರ್ ಮಾಡಿದ ವೀಡಿಯೋ ತದನಂತರ. ಅದು ಕೂಡ ನೀವು ಹೇಳೋದು ಮರ್ತೆ, ಸಮೀರ್ ಅರೆಸ್ಟ್ ಅಂತ ಹಾಕಿದ್ರಪ್ಪ, ಸಮೀರ್ ಅರೆಸ್ಟ್ ಆಗಲೇ ಇಲ್ಲ. ಮತ್ತೆ ಆತನ ವಿಚಾರಣೆ ಮುಗಿಸ್ಕೊಂಡೆ ಶಿಸ್ತಾಗಿ ಬಂದ, ಆರಾಮಾಗಿದ್ದಾನೆ, ವೀಡಿಯೋನೂ ಮಾಡ್ದ, ಎಲ್ಲ ಸತ್ಯ ಆತನೂ ಕೂಡ ಹೇಳಿ ಅವ್ನು ಹೇಳೋದಂಥ ಪಾಯಿಂಟ್ಗಳು ತುಂಬಾ ರಿಲೇಟೆಡಬಲ್ ಆಗಿತ್ತಪ್ಪ ಅಲ್ವಾ? ಏನರಪ್ಪ ನೀವುಗಳು ಹೇಳೋ ಮಾಧ್ಯಮದವರು, ನೀವು ನಿಮ್ಮ ಏನು ಹೇಳಬೇಕು ನಂಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಒಟ್ಟಿಗೆ ಸತ್ಯ ಏನಂತ ಜನಕ್ಕೆ ಗೊತ್ತಾಗ್ತಾ ಇದೆ. ಅಲ್ಲಿ ಬುರುಡೆಗಳು ಸಿಕ್ಕಿದ್ದು ಸತ್ಯ ಅನ್ನೋದು ಈಗ ನಿನ್ನೆ ಮಟ್ಟಿಗೆ ಗೊತ್ತಾಗಿದೆ. ಇವತ್ತು ಕೂಡ ಬುರುಡೆಗಳ ಸರ್ಚ್ ಆಪರೇಷನ್ ನಡೀತದೆ, ಗೊತ್ತಾಗುತ್ತೆ ಇವತ್ತು ಬುರುಡೆ ಸಿಗ್ತಾವ ಇಲ್ವಾ ಅನ್ನೋದನ್ನು ಮತ್ತೆ ತಿರ್ಗಿ ಅಪ್ಡೇಟ್ ಮಾಡ್ತೀನಿ. ನನ್ನ ವೀಡಿಯೋ ಬಗ್ಗೆ ನಿಮಗೆ ಅನಿಸ್ತದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ವೀಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡ್ರಪ್ಪ.